Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯ ಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಸಂತೈಸ್ತಾನೆ, ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧನೆ ಮಾಡುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ಹಿಂತಿರುಗೆನು ನಾ ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಾನಿನ್ನನೆ ಆರಾಧಿಸುವೆ, ನಾನಿನ್ನನೆ ಆರಾಧಿಸುವೆ, ನಾನಿನ್ನನೆ ಆರಾಧಿಸುವೆ, ಹಿಂತಿರುಗೆನು ನಾ ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥರಿಗೆ ಬರೆದ ಎರಡನೇ ಪತ್ರಿಕೆ 1ನೇ ಅಧ್ಯಾಯ 12ನೇ ವಚನ. 2 Corinthians 1 chapter 12 verse. ನಾವು ಕೇವಲ ಮನುಷ್ಯ ಜ್ಞಾನವನ್ನು ಬಳಸದೆ ದೇವರ ಕೃಪೆಯನ್ನು ಆಶ್ರಯಿಸಿ ಆತನಿಂದಾಗುವ ಪವಿತ್ರತ್ವವು ನಿಷ್ಕಪಟತ್ವವು ಉಳ್ಳವರಾಗಿ ಈ ಲೋಕದಲ್ಲಿ ಮುಖ್ಯವಾಗಿ ನಿಮ್ಮ ವಿಷಯದಲ್ಲಿ ನಡಕೊಂಡೆವೆಂದು ನಮ್ಮ ಮನಸ್ಸು ನಮಗೆ ಸಾಕ್ಷಿ ಹೇಳುತ್ತದೆ. ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ನಾವು ಕೇವಲ ಮನುಷ್ಯ ಜ್ಞಾನವನ್ನು ಬಳಸದೆ ದೇವರ ಕೃಪೆಯನ್ನು ಆಶ್ರಯಿಸಿ ಆತನಿಂದಾಗುವ ಪವಿತ್ರತ್ವವು ನಿಷ್ಕಪಟತ್ವವು ಉಳ್ಳವರಾಗಿ ಈ ಲೋಕದಲ್ಲಿ ನಿಮ್ಮ ವಿಷಯದಲ್ಲಿ ನಡ್ಕೊಂಡೆವೆಂದು. ಮನುಷ್ಯ ಜ್ಞಾನ ಮತ್ತು ಆತ್ಮಿಕ ಜ್ಞಾನ, ದೇವರ ಕೃಪೆ, this is spiritual. The grace of God is a spiritual knowledge. Bible ಧರ್ಮಶಾಸ್ತ್ರವು ಅದು ಮೋಶೆಯ ಮೂಲಕ ಕೊಡಲ್ಪಟ್ಟಿತ್ತು. 1ನೇ ಅಧ್ಯಾಯ 17ನೇ ವಚನ ಯೋಹಾನ ಸುವಾರ್ತೆಯಲ್ಲಿ ಧರ್ಮಶಾಸ್ತ್ರವು ಮೋಶೆಯ ಮೂಲಕ ಕೊಡಲ್ಪಟ್ಟಿತ್ತು. ಕೃಪೆಯು ಸತ್ಯವು ಯೇಸು ಕ್ರಿಸ್ತನ ಮುಖಾಂತರ ಬಂದವು. Praise God. ಧರ್ಮಶಾಸ್ತ್ರ ಮತ್ತು ಕೃಪೆ. ಕೃಪೆ ಅಂತ ಹೇಳಿದರೆ ಬೇರೆ ಯಾರಲ್ಲ, ಯೇಸು ಕ್ರಿಸ್ತ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ನಾವು ಮನುಷ್ಯ ಜ್ಞಾನವನ್ನು ಬಳಸದೆ ದೇವರ ಕೃಪೆಯನ್ನು ಆಶ್ರಯಿಸಿಕೊಂಡವರಾಗಿ ಇವತ್ತು ನಾವು ಪರಿಶುದ್ಧರಾದದ್ದು ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ. ಆತನ ಕ್ರೂಜೆ, ಆತನ ಮರಣ, ಆತನ ಹೂಣಲ್ಪಡುವಿಕೆ, ಈ ಒಂದು ನಾಲೆಜ್, the spiritual knowledge, ಇದು ನಮ್ಮನ್ನು ಏನು ಮಾಡುತ್ತೆ ಅಂತ ಹೇಳಿದರೆ, ನಮ್ಮನ್ನು ಆತ್ಮಿಕವಾಗಿ ರಿಯಲ್ ಸ್ಪಿರಿಚುವಲ್ ಮ್ಯಾನ್ ಅವನನ್ನು 100% ಬ್ರ್ಯಾಂಡ್ ನ್ಯೂ ಆಗಿ ಮಾಡಿತು. ಇವತ್ತು ನಾವು ಪರಿಶುದ್ಧನಾದ ದೇವರಿಗೆ ಕ್ರಿಸ್ತನಲ್ಲಿ ಪರಿಶುದ್ಧರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. Man is a spirit, we have a soul, we live in this body. ಮನುಷ್ಯನು ಆತ್ಮಸ್ವರೂಪಿ. ಮನುಷ್ಯನಿಗೆ ಆತ್ಮ ಇರುವುದಲ್ಲ, ಮನುಷ್ಯನೇ ಆತ್ಮಸ್ವರೂಪಿ.
ನಮಗೊಂದು ಪ್ರಾಣ ಇದೆ, ನಾವು ಪ್ರಾಣ ಅಲ್ಲ, ನಮಗೆ ಪ್ರಾಣ ಇದೆ, ನಮಗೆ ಕೈ ಇದೆ, ನಮಗೆ ಕಾಲಿದೆ, ನಮಗೆ ಕಿವಿ ಇದೆ, ಅದೇ ರೀತಿ ನಮಗೆ ಪ್ರಾಣ ಇದೆ. ಅದೇ ರೀತಿ ಶರೀರ ಎಂಬ ಮನೆಯಲ್ಲಿ ನಾವು ವಾಸ ಮಾಡುತ್ತೇವೆ. ಈ ಶರೀರಕ್ಕೆ 5 ಇಂದ್ರಿಯಗಳಿವೆ. ಅದಕ್ಕೆ ಜ್ಞಾನೇಂದ್ರಿಯಗಳಂತ ಹೇಳ್ತಾರೆ. ಅದಕ್ಕೆ ಮನುಷ್ಯ ಜ್ಞಾನ. ಈ ಜ್ಞಾನೇಂದ್ರಿಯಗಳ ಮೂಲಕ ಈ ವಿಸಿಬಲ್ ವರ್ಲ್ಡನ್ನು, ಅಂದರೆ ಕಾಣುವಂಥ ಲೋಕನ್ನು ನಾವು ಕಮ್ಯುನಿಕೇಟ್ ಮಾಡುತ್ತೇವೆ, ಸಂಧಿಸ್ತೇವೆ, ಸಂಪರ್ಕ ಮಾಡುತ್ತೇವೆ. ಕಾಣುವಂಥ ಲೋಕವನ್ನು ನಾವು ಸಂಪರ್ಕ ಮಾಡುತ್ತೇವೆ, ವಿಸಿಬಲ್ ವರ್ಲ್ಡ್ ಸಂಪರ್ಕ. ಬಟ್ ದೇವರ ಕೃಪೆ ಅದು ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮ್ಮನ್ನು ಇವತ್ತು ರಕ್ಷಿಸಿತು. ಅದಕ್ಕೆ ಬೈಬಲ್ ಹೇಳ್ತದೆ, ಎಫೆಸರಿಗೆ ಬರೆದ 2ನೇ ಅಧ್ಯಾಯ 8ನೇ ವಚನದಲ್ಲಿ ಹೇಳ್ತದೆ, ಎಫೆಸರಿಗೆ ಬರೆದ 2ನೇ ಅಧ್ಯಾಯ 8ನೇ ವಚನ, ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದ ಉಂಟಾದ್ದಲ್ಲ, ಅದು ದೇವರ ವರವೇ. 9ನೇ ವಚನ ಇದೆ, ಅದು ಪುಣ್ಯ ಕ್ರಿಯೆಗಳಿಂದ ಉಂಟಾದ್ದಲ್ಲ, ಆದುದರಿಂದ ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ಬೈಬಲ್ ಹೇಳ್ತದೆ, ನಂಬಿಕೆಯ ಮೂಲಕ ಕೃಪೆಯಿಂದಲೇ ನೀವು ರಕ್ಷಣೆ ಹೊಂದಿದವರಾಗಿದ್ದೀರಿ. ನಂಬಿಕೆ ಯಾವುದರ ಮೇಲೆ? ಯೇಸು ಕ್ರಿಸ್ತನ ಕ್ರೂಜೆ, ಮರಣ, ಹೂಣಲ್ಪಡುವಿಕೆಯ ಮೇಲೆ ಮತ್ತು ಪುನರುತ್ಥಾನದ ಮೇಲೆ ನಾವು ನಂಬಿಕೆ ಇಟ್ಟಿದ್ದೇವೆ. This is grace. ಆತನು ಮಾಡಿದ್ದು ನಮ್ಮ ಅಕೌಂಟಿಗೆ ಹಾಕಿದ್ದಾನೆ, ಇದು ಗ್ರೇಸ್. ಅದರರ್ಥ ಸಂಬಡಿ ಪೇಯ್ಡ್. ಯೇಸು ಕ್ರಿಸ್ತನು ಪೇ ಮಾಡಿದ್ದಾನೆ, ಯೇಸು ಕ್ರಿಸ್ತನು ಅದಕ್ಕೆ ಕ್ರಯ ಸಲ್ಲಿಸಿದ್ದಾನೆ, ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ, ತನ್ನ ರಕ್ತವನ್ನು ಕೊಟ್ಟಿದ್ದಾನೆ. ಫ್ರೀ ಅಂತ ಹೇಳಿದರೆ ನಮಗೆ ಫ್ರೀ, ಅವನು ಅದಕ್ಕೆ ಕ್ರಯ ಕೊಟ್ಟಿದ್ದಾನೆ. ತಾನು ಬಾಧೆಯನ್ನು ಅನುಭವಿಸ್ತಾನೆ, ತಾನು ನಮ್ಮ ಶಿಕ್ಷೆಯನ್ನು ಅನುಭವಿಸ್ತಾನೆ, ನಮ್ಮ ಪನಿಷ್ಮೆಂಟನ್ನು ಆತನು ಅನುಭವಿಸ್ತಾನೆ. ಇವತ್ತು ನಾವು ನಂಬಿದ ಕಾರಣ ನಾವು ಈ ಪನಿಷ್ಮೆಂಟ್ನಿಂದ, ಶಿಕ್ಷೆಯಿಂದ, ಮರಣದಿಂದ ನಾವು ಬಿಡುಗಡೆ ಆಗಿದ್ದೇವೆ. ಇವತ್ತು ನಮ್ಮ ಪುಣ್ಯ ಕ್ರಿಯೆಗಳಿಂದ ನಾವು ರಕ್ಷಣೆ ಹೊಂದಿದಲ್ಲ, ನಮ್ಮ ಕ್ರಿಯೆಗಳಿಂದ ನಾವು ಪರಿಶುದ್ಧರಾದದಲ್ಲ. ನಾವು ಪರಿಶುದ್ಧನಾದ ದೇವರಿಗೆ ಆತನ ರಕ್ತದ ಮೂಲಕ ಕ್ರಿಸ್ತನಲ್ಲಿ ನಾವು ಪರಿಶುದ್ಧರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. Holiness is a nature, holiness is a divinity. We are born of God. ನಾವು ಹೋಲಿ, ಪರಿಶುದ್ಧರಾಗಿ ನಾವು ಹುಟ್ಟಿದ ಕಾರಣ ನಾವು ಪರಿಶುದ್ಧರಾಗಿ ನಡೆಯುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಒಳ್ಳೆಯ ದೇವರಿಗೆ ಒಳ್ಳೆಯ ಮಕ್ಕಳಾಗಿ ನಾವು ಹುಟ್ಟಿದ ಕಾರಣ ನಾವು ಒಳ್ಳೆಯವರಾಗಿ ನಡೆಯುತ್ತೇವೆ. ಅದಕ್ಕೋಸ್ಕರ ಒಳ್ಳೆಯ ಮರವು ಒಳ್ಳೆಯ ಫಲ ಕೊಡುತ್ತದೆ, ಕೆಟ್ಟ ಮರವು ಕೆಟ್ಟ ಫಲ ಕೊಡುತ್ತದೆ. ಕೆಟ್ಟ ಫಲ ಒಳ್ಳೆಯ ಮರವನ್ನು ಕೊಡುವುದಿಲ್ಲ, ಕೆಟ್ಟ ಮರ ಒಳ್ಳೆಯ ಫಲ ಕೊಡುವುದಿಲ್ಲ. ಹಾಗಾದರೆ ಕೆಟ್ಟವನು ಒಳ್ಳೆಯದನ್ನು ಮಾಡಲಿಕ್ಕೆ ಆಗುವುದಿಲ್ಲ, ಒಳ್ಳೆಯವನು ಕೆಟ್ಟದನ್ನು ಮಾಡಲಿಕ್ಕೆ ಆಗುವುದಿಲ್ಲ.
ಹಾಗಾದರೆ ಯೇಸುವನ್ನು ನೀವು ಅಂಗೀಕಾರ ಮಾಡಿದಾಗ ಪ್ರಿಯರೇ, ನೀವು ಕೇವಲ ನಂಬುವುದಲ್ಲ, ನಿಮ್ಮ ಅಂತರ್ಯದಲ್ಲಿ ನಿಮ್ಮ ಒಳಗಿನ ಸ್ವಭಾವ ಬದಲಾಗುತ್ತದೆ, ನಿಮ್ಮ ನೇಚರ್ ಬದಲಾಗುತ್ತದೆ. ಪವಿತ್ರಾತ್ಮನು ಬಂದು ನಿಮ್ಮ ಒಳಗೆ ವಾಸ ಮಾಡುತ್ತಾನೆ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ನಾವು ಮನುಷ್ಯ ಜ್ಞಾನವನ್ನು ಬಳಸದೆ ದೇವರ ಕೃಪೆಯನ್ನು ಆಶ್ರಯಿಸಿಕೊಂಡವರಾಗಿ ಪವಿತ್ರಾತ್ಮವನ್ನು ನಿಷ್ಕಪಟ ಉಳ್ಳವರಾಗಿ ನಿಮ್ಮ ಮುಂದೆ ನಾವು ಜೀವಿಸುವೆಂದು ನಮ್ಮ ಮನಸ್ಸು ನಮಗೆ ಸಾಕ್ಷಿ ಹೇಳ್ತದೆ. ಅಂದರೆ ಅರ್ಥ, ಪವಿತ್ರಾತ್ಮನು ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡುತ್ತಾನೆ. The Spirit of God is giving witness that we are the children of God. ಪವಿತ್ರಾತ್ಮ ನಮ್ಮ ಆತ್ಮಕ್ಕೆ ವಿಟ್ನೆಸ್ ಕೊಡುತ್ತಾನೆ, ನಾವು ಪರಿಶುದ್ಧರಾಗಿದ್ದೇವೆ. We are not try to be holy, we are born holy. We are not try to be rich, we are already born rich. We are not try to be healed, we are already born healthy and strong. ನಾವು ಕ್ರಿಸ್ತನಲ್ಲಿ ಹೊಸದಾಗಿ ಹುಟ್ಟಿದ್ದೇವೆ. ಹೇಗೆ ಹುಟ್ಟಿದ್ದೇವೆ? ನಾವು ಆತ್ಮ ಸಂಬಂಧವಾಗಿ ಹುಟ್ಟಿದ್ದೇವೆ. ಇದನ್ನು ಮನುಷ್ಯ ಜ್ಞಾನದಲ್ಲಿ ನಾವು ಅರ್ಥ ಮಾಡಲಿಕ್ಕೆ ಆಗುವುದಿಲ್ಲ. ಇದನ್ನು ಆತ್ಮಿಕ ಜ್ಞಾನದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. This a revelation, ಪ್ರಕಟಣೆ. ಸಭೆ ಪ್ರಕಟಣೆಯ ಮೇಲೆ ಕಟ್ಟಲ್ಪಡುತ್ತದೆ, ಅಭಿಪ್ರಾಯಗಳ ಮೇಲೆಲ್ಲ, ಸೆನ್ಸ್ ನಾಲೆಜ್ನ ಮೇಲೆಲ್ಲ, ಆರ್ಕಿಟೆಕ್ಚರ್ ಸ್ಟ್ರಕ್ಚರ್ನ ಮೇಲೆಲ್ಲ ಸಭೆ ಕಟ್ಟಲ್ಪಡುವುದು. ಸಭೆ ಕಟ್ಟಲ್ಪಡುವುದು ಅಪೋಸ್ತಲು ಮತ್ತು ಪ್ರವಾದಿಗಳೆಂಬ ಅಸ್ತಿವಾರದ ಮೇಲೆ. Apostles and prophet, they bringing revelation. ಅವರು ಪ್ರಕಟಣೆಯನ್ನು ತರುತ್ತಾರೆ, ಅದರ ಮೇಲೆ ಸಭೆ ಕಟ್ಟಲ್ಪಡುತ್ತದೆ. ಅದಕ್ಕೆ ಅಪೋಸ್ತಲ ಪೌಲ ಹೇಳ್ತಾನೆ, ನಾವು ಮನುಷ್ಯ ಜ್ಞಾನವನ್ನು ಆಧಾರ ಮಾಡಿಕೊಳ್ಳುವುದಿಲ್ಲ, ನಾವು ಮನುಷ್ಯ ಜ್ಞಾನವನ್ನು ಆಶ್ರಯಿಸಿಕೊಳ್ಳುವುದಿಲ್ಲ. Church is not based on sense knowledge, based on spiritual knowledge. ಅದರ ಬೇಸ್, ಅದರ ಮೂಲ ಯಾವುದಂದರೆ ಆತ್ಮಿಕ ಜ್ಞಾನ. ನಾವು ದೇವರ ಕೃಪೆಯನ್ನು ಆತುಕೊಂಡಿದ್ದೇವೆ, ದೇವರ ಕೃಪೆಯಿಂದ ನಾವು ಶುದ್ಧರಾಗಿದ್ದೇವೆ. ಬೈಬಲ್ ಹೇಳ್ತಾನೆ, ನಂಬಿಕೆಯ ಮೂಲಕ ಕೃಪೆಯಿಂದಲೇ ನೀವು ರಕ್ಷಣೆಯನ್ನು ಹೊಂದಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದ ಉಂಟಾದ್ದಲ್ಲ, ಪುಣ್ಯಕ್ರಿಯೆಗಳಿಂದ ಉಂಟಾದ್ದಲ್ಲ, ನಿಮ್ಮ ವರ್ಕ್ಗಳಿಂದ, ಕೆಲಸದಿಂದ ಉಂಟಾದ್ದಲ್ಲ. ಇದು ದೇವರ ವರ. It is a gift. Gift ಬೇರೆ, ಸಂಬಳ ಬೇರೆ. ಸಂಬಳ ಅಂತ ಹೇಳಿದರೆ ಒಬ್ಬನಿಗೆ ಕೆಲಸ ಮಾಡಿದವನಿಗೆ ಸಂಬಳ ದೊರಕುತ್ತದೆ. ನೀನು ಏನು ಮಾಡಲಿಲ್ಲ, ನೀನು ಏನು ಮಾಡಲಿಲ್ಲ, ನೀನು ಪ್ರಯತ್ನ ಮಾಡಲಿಲ್ಲ, ನೀನು ಪ್ರಯಾಸ ಪಡಲಿಲ್ಲ, ಏನು ಮಾಡಲಿಲ್ಲ, ನೀನು ಕೇವಲ ಆತನು ಮಾಡಿದ್ದನ್ನು ನೀನು ನಂಬಿದ್ದಿ. ದೇವರು ನಿನಗೆ ವರವಾಗಿ ರಕ್ಷಣೆಯನ್ನು ಕೊಟ್ಟಿದ್ದಾನೆ. Salvation is a gift from God. Salvation is a gift. ರಕ್ಷಣೆ ಎಂಬುವಂಥದ್ದು ದೇವರು ನಮಗೆ ಕೊಟ್ಟಂಥ ಉಚಿತಾರ್ಥ ವರ, ಆತನ ಉಚಿತಾರ್ಥ ವರದಿಂದಲೇ. ನೆಕ್ಸ್ಟ್ ಹೇಳ್ತೆ, ನಾವು ಆತನ ನಿರ್ಮಾಣ, ಸತ್ಕ್ರಿಯೆಗಳನ್ನು ಮಾಡುವುದಕ್ಕೋಸ್ಕರ ಕ್ರಿಸ್ತನಲ್ಲಿ ನಾವು ಸೃಷ್ಟಿಸಲ್ಪಟ್ಟಿದ್ವಿ. We are the workmanship of God, created in Christ for the good work. ಇಲ್ಲಿ 10ನೇ ವಚನದಲ್ಲಿ ಓದ್ತೇವೆ, ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ, ಸತ್ಕಾರ್ಯ ಅಂದರೆ ಒಳ್ಳೆಯ ಕಾರ್ಯ, ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು.
ಸತ್ಕಾರ್ಯ, the good work, ಒಳ್ಳೆಯ ಕೆಲಸ. ಒಳ್ಳೆಯ ಕೆಲಸದಿಂದ ನಮಗೆ ರಕ್ಷಣೆ ಆಗುವುದಲ್ಲ, ರಕ್ಷಣೆ ಹೊಂದಿದವರು ಒಳ್ಳೆಯ ಕೆಲಸ ಮಾಡುತ್ತಾರೆ. ಯಾಕೆ? ಒಳ್ಳೆಯ ದೇವರಿಗೆ ಒಳ್ಳೆಯ ಮಕ್ಕಳಾಗಿ ಹುಟ್ಟಿದ್ದೇವೆ, ಈಗ ಒಳ್ಳೆಯವರಾಗಿ ನಾವು ಜೀವಿಸಬೇಕು. That is our nature, ಅದು ನಮ್ಮ ಸ್ವಭಾವ. ಓಕೆ, ನಾವು ಒಳ್ಳೆಯ ಮರವಾಗಿ ಹುಟ್ಟಿದ್ದೇವೆ, ಹಾಗಾದರೆ ಒಳ್ಳೆಯ ಮರ ಒಳ್ಳೆಯ ಫಲ ಕೊಡಬೇಕು. ನೀತಿಯಲ್ಲಿ ನಡೆಯುವವನು ನೀತಿವಂತನು. ಅಂದರೆ ನೀತಿಯಲ್ಲಿ ನಡೆಯುವಾಗ ನಿಮ್ಗೆ ಗೊತ್ತಾಗ್ತದೆ, ನೀತಿವಂತರು ಮಾತ್ರ ನೀತಿಯಲ್ಲಿ ನಡೆಯುತ್ತಾರೆ. ಒಳ್ಳೆಯ ಮರ ಮಾತ್ರ ಒಳ್ಳೆಯ ಫಲವನ್ನು ಕೊಡುತ್ತದೆ, ಕೆಟ್ಟ ಮರ ಮಾತ್ರ ಕೆಟ್ಟ ಫಲ ಕೊಡುತ್ತದೆ, ಹುಳದ ಮರ ಹುಳ ಫಲವನ್ನು ಕೊಡುತ್ತದೆ. ಬಟ್ ನಾವು ಹುಟ್ಟಿದ್ದು ಪ್ರಿಯರೇ ನಾಶವಾಗುವ ಬೀಜಕ್ಕೆ ಅಲ್ಲ, ಸದಾ ಜೀವವುಳ್ಳ ದೇವರ ವಾಕ್ಯ ಎಂಬ ಬೀಜಕ್ಕೆ ನಾವು ಕ್ರಿಸ್ತನಲ್ಲಿ ನಾವು ಹುಟ್ಟಿದ್ದೇವೆ. ಇದು ದೇವರ ಕೃಪೆಯಾಗಿದೆ. This a grace of God, this a grace of God. ಇದು ದೇವರ ಕೃಪೆ. ನಾವಿವತ್ತು ಪರಿಶುದ್ಧರಾದದ್ದು, ನಾವಿವತ್ತು ನಿಷ್ಕಪಟಿಗಳಾದದ್ದು ಇದು ದೇವರ ಕೃಪೆ. ಇದಕ್ಕೋಸ್ಕರ ಪವಿತ್ರಾತ್ಮ ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡುತ್ತಾನೆ. ಬೈಬಲ್ ಹೇಳ್ತದೆ, Romans 8 chapter 15 verse, Romans 8 chapter 15, ನೀವು ತಿರುಗಿ ಭಯದಲ್ಲಿ ಬೀಳುವ ಹಾಗೆ ದಾಸನ ಭಾವವನ್ನು ಹೊಂದಿದವರಲ್ಲ. ನೀವು ತಿರುಗಿ ಭಯದಲ್ಲಿ ಸೇರುವಂತೆ ದಾಸನ ಭಾವ, ಭಾವ ಅಂದರೆ ಆತ್ಮ. ನೀವು ತಿರುಗಿ ಭಯದಲ್ಲಿ ಸೇರುವಂತೆ ದಾಸನ ಭಾವವನ್ನು ಹೊಂದಿದವರಲ್ಲ. We have not received the spirit of bondage again to fear ಅಂತ ಬೈಬಲ್ ಹೇಳ್ತದೆ. Again to fear. We have not received the spirit of fear, okay, again to bondage. ಪುನಃ ದಾಸತ್ವಕ್ಕೆ. ಈ ಭಯ ನಿಮ್ಮನ್ನು ದಾಸತ್ವದಲ್ಲಿಡ್ತದೆ. ಭಯ ಎಂಬುವಂಥದ್ದು ಸೈತಾನ, ಅವನ nature. We have not received the spirit of fear again to bondage. We have received the spirit of God, spirit of son. ಆತನ ಮಗನ ಆತ್ಮವನ್ನು ನಾವು ಹೊಂದಿದ್ದೇವೆ. ಸಿ, ಬೈಬಲ್ ಹೇಳ್ತದೆ, ಮಗನ ಭಾವವನ್ನು ಹೊಂದಿದವರಾಗಿದ್ದೀರಿ. ಪುನಃ ನಾನು ಓದ್ತೇನೆ 15ನೇ ವಚನ. ನೀವು ತಿರುಗಿ ಭಯದಲ್ಲಿ ಬೀಳುವ ಹಾಗೆ ದಾಸನ ಭಾವವನ್ನು ಹೊಂದಿದವರಲ್ಲ, ಮಗನ ಭಾವವನ್ನು ಹೊಂದಿದವರಾಗಿದ್ದೀರಿ. ಈ ಭಾವದಿಂದ ನಾವು ದೇವರನ್ನು ಅಪ್ಪ ತಂದೆ ಎಂದು ಕೂಗುತ್ತೇವೆ. ನಾವು ತಿರುಗಿ ದಾಸತ್ವದಲ್ಲಿ ಬೀಳದಂತೆ ನಾವು ಭಯದ ಆತ್ಮವನ್ನು ಹೊಂದಲಿಲ್ಲ, ನಾವು ಮಗನ ಆತ್ಮವನ್ನು ಹೊಂದಿದ್ದೇವೆ. ಈ ಆತ್ಮದಿಂದ ದೇವರನ್ನು ನಾವು ಅಪ್ಪ ಅಂತ ಕರೀತೇವೆ. ಅಪ್ಪ is our father. ಅಪ್ಪ ಎಂಬ ಶಬ್ದಕ್ಕೆ ಇಡೀ ಹೆವನ್ ಅಲರ್ಟ್ ಆಗ್ತದೆ, ಗೊತ್ತಾ ನಿಮಗೆ? ಒಂದು ಕಂಪೆನಿ ಇದೆ ಅಂತ ಎನಿಸುವ, ಆ ಕಂಪನಿಯಲ್ಲಿ ಒಬ್ಬ ತಂದೆಗೆ ಕೋಟ್ಯಾನುಕೋಟಿ ಆಸ್ತಿ ಇದೆ, ದೊಡ್ಡ ದೊಡ್ಡ ಬ್ರಾಂಚ್ಗಳಿವೆ.
ಓಕೆ, ಎಲ್ಲ ವರ್ಕರ್ಗಳಲ್ಲಿದ್ದಾರೆ, ಸೂಪರ್ವೈಸರ್ ಇದ್ದಾರೆ, ಜನರಲ್ ಮ್ಯಾನೇಜರ್ ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ಸೆಕ್ಯೂರಿಟಿ ಇದ್ದಾರೆ, ಎಲ್ಲ ಇದ್ದಾರೆ. ಅವರು ಎಲ್ಲರೂ ಅವರ ದನಿಯನ್ನು ಬಾಸ್ ಅಂತ ಕರೀಬಹುದು, ದನಿ ಅಂತ ಕರೀಬಹುದು, ಯಜಮಾನ ಅಂತ ಕರೀಬಹುದು. ಯಾರು ಕೂಡ ಅವರ ಅಪ್ಪ ಅಂತ ಕರೀಲಿಕ್ಕೆ ಆಗುವುದಿಲ್ಲ. ಎಷ್ಟೇ ದೊಡ್ಡ ಫ್ರೆಂಡ್ ಆದರೂ ಕೂಡ ಅಪ್ಪ ಅಂತ ಕರೀಲಿಕ್ಕೆ ಆಗುವುದಿಲ್ಲ. ಅಪ್ಪ ಅಂತ ಕರೀಬೇಕಾದ್ರೆ ಅಪ್ಪನಿಗೆ ಹುಟ್ಟಬೇಕು ಇವರು. ಬಟ್ ಮಗ ಬಂದು ನೀನು ಯಾರಂತ ಕೇಳಿದಾಗ ನಾನು ನನ್ನ ತಂದೆಯನ್ನು ಮೀಟ್ ಆಗಲಿಕ್ಕೆ ಹೋಗ್ತೇನೆ. Who is your father? ಈ company owner is my father. ಇಡೀ ಕಂಪನಿ ಇಮಿಡಿಯೇಟ್ ಅಲರ್ಟ್ ಆಗ್ತದೆ. ಮಗ ಅಪ್ಪ ಅಂತ ಹೇಳ್ತಿರುವಾಗ ಅಲರ್ಟ್ ಆಗ್ತದೆ. ಅಪ್ಪ ಅಂತ ಹೇಳ್ತಿರುವ ಯಾಕೆ ಅಂತ ಹೇಳಿದ್ರೆ, ಮಕ್ಕಳಾದರೆ ನೀವು ಬಾಧ್ಯರು, ದೇವರಿಗೆ ಬಾಧ್ಯರು, ಕ್ರಿಸ್ತನಿಗೆ ಬಾಧ್ಯರು. ಪ್ರಿಯರೇ, ಆ ಮಗನಿಗೆ ನಾಲೆಜ್ ಇಲ್ಲ ಮಗ ಅಂತ. ಅವನು ಸರ್ವೆಂಟ್ಗಳು, ಸೂಪರ್ವೈಸರ್ಗಳು, ಮ್ಯಾನೇಜರ್ಗಳು ಹೇಗೆ ಕರೀತಾರೆ ಹಾಗೆ ಕರೆಯುವುದಂತ ಹೇಳಿದರೆ ಅವನಿಗೆ ಇನ್ನೂ ಪ್ರಕಟಣೆ ಇಲ್ಲ. ತಾನು ಮಗನಾಗಿದ್ದೇನೆ, ನಾನು ಬಾಧ್ಯನಾಗಿದ್ದೇನೆ, ಹಕ್ಕುದಾರನಾಗಿದ್ದೇನೆ, ಅವನಿಗೆ ಗೊತ್ತಿಲ್ಲ, ಮೆಚೂರ್ ಆಗಲಿಲ್ಲ. ಓಕೆ, ಅವನಿಸ್ತಾರೆ ಈ ಸರ್ವೆಂಟ್ಗಳೇ ದೊಡ್ಡವರು ಅಂತ, ಈ ಸೂಪರ್ವೈಸರೇ ದೊಡ್ಡವರು ಅಂತ. ನೋ, ಆ ಕಂಪನಿಯ ಓನರ್ ಅವನು, ಆ ಕಂಪನಿಗೆ ಬಾಧ್ಯನವನು, ಆ ಕಂಪನಿಯ ಬಾಸ್ ಅವನು. ಬಟ್ ಅವನಿಗೆ ಗೊತ್ತಿಲ್ಲ. ಓಕೆ, ಅದೇ ರೀತಿ ಯೇಸುವನ್ನು ನೀವು ಅಂಗೀಕಾರ ಮಾಡಿದಾಗ ಬೈಬಲ್ ಹೇಳ್ತದೆ, ಮುಂದೆ ನಾನು 16ನೇ ವಚನ ಹೇಳ್ತೇನೆ, ನಾವು ದೇವರ ಮಕ್ಕಳಾಗಿದ್ದೆಂಬುದಕ್ಕೆ ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. 17ನೇ ವಚನ, ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. ಹೇಗೆಂದರೆ ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗಿರುವುದಾದರೆ ಆತನ ಮಹಿಮೆಯಲ್ಲಿ ಪಾಲುಗಾರರಾಗು. ಅಂದರೆ ಕ್ರಿಸ್ತನು ಮನುಷ್ಯನಾಗಿ ನಮ್ಮನ್ನು ದಾಸತ್ವದಿಂದ ಬಿಡುಗಡೆ ಮಾಡೋದಕ್ಕೋಸ್ಕರ ಆತನು ಬಾಧೆಯನ್ನು ಅನುಭವಿಸ್ತಾನೆ. ಬಾಧೆಗಳಲ್ಲಿ ಪಾಲುಗಾರರಾಗುವುದಂದರೆ ಕ್ರಿಸ್ತನಲ್ಲಿ ನಾವು ಬಾಧೆಯನ್ನು ಅನುಭವಿಸ್ತೇವೆ. ನಂಬಿದಾಗ ದೇವರು ನಮ್ಮ ಅಕೌಂಟಿಗೆ ಆಗಿದೆ, ನಾನೇ ಬಾಧೆಯನ್ನು ಅನುಭವಿಸ್ತೇನೆ, ನಾನೇ ಸತ್ತಿದ್ದೇನೆ. ಮಹಿಮೆ, ಆತನ ತಂದೆಯ ಮಹಿಮೆಯೊಡನೆ ಎದ್ದು ಬಂದಿದ್ದೇನೆ, ಆತನ ಮಹಿಮೆಯಲ್ಲಿ ನಾವು ಪಾಲುಗಾರರಾಗಿದ್ದೇವೆ. ಇದೆಲ್ಲ ಆತನು ಕೊಟ್ಟಂಥ ಉಚಿತಾರ್ಥ ವರ. It's A gift. ನಾವು ಮಕ್ಕಳಾಗಿದ್ದರೆ ಏನಾಗಿದ್ದೇವೆ? ನಾವು ಬಾಧ್ಯರಾಗಿದ್ದೇವೆ. ನಮ್ಮ ಹಾಡುಗಳು ಕೂಡ ಒಮ್ಮೊಮ್ಮೆ ತಂದೆ ಮತ್ತು ಮಗನ ಕ್ರಿಸ್ತನಲ್ಲಿ ರಿಲೇಷನ್ಶಿಪ್ಪಲ್ಲಿ ಹಾಡದೆ ಕೆಲವೊಮ್ಮೆ ನಾವು ಹಾಡ್ತೇವೆ. ದೇವರ ತಂದೆಯ ಒಂದು ರಿಲೇಷನ್ಶಿಪ್ಪಲ್ಲಿ ಹಾಡದೆ ಯಾವುದೋ ಒಂದು ಸರ್ವೆಂಟ್ ಮೆಂಟ್ಯಾಲಿಟಿಯಲ್ಲಿ ನಾವು ಹಾಡ್ತೇವೆ. ಸರ್ವೆಂಟ್ ಮೆಂಟ್ಯಾಲಿಟಿ ಹಾಡ್ತೇವೆ. ಐಗುಪ್ತ ದೇಶದಲ್ಲಿದ್ದ ಜನರು ಅವರು ಐಗುಪ್ತ ದೇಶದಿಂದ ಹೊರಗೆ ಬರುವಾಗ ದೇವರನ್ನು ಪ್ರೀತಿಸಿದ, ಅದ್ಭುತ ಮಾಡಿದ, ಎಲ್ಲ ಮಾಡಿದ, ಬಟ್ ಅವರ ಬಿಟ್ಟಿ ಮೆಂಟ್ಯಾಲಿಟಿ ಅದು ಬಿಟ್ಟು ಹೋಗಲಿಲ್ಲ. ಆ ಬಿಟ್ಟೆಯ ಬದುಕಿನ ಮೆಂಟ್ಯಾಲಿಟಿ ನೋಡಿ, ಅದು ಬಿಟ್ಟು ಹೋಗಲಿಲ್ಲ. ಅದಕ್ಕೋಸ್ಕರ ಅವರು ಐಗುಪ್ತ ದೇಶದಲ್ಲಿ ಬಿಟ್ಟೆ ಮಾಡುತ್ತಿರುವಾಗ ಅಥವಾ ಅಲ್ಲಿ ಪೆಟ್ಟು ತಿಂತಿರುವಾಗ, ಅಲ್ಲಿ ಇಟ್ಟಿಗೆ ಮಾಡುತ್ತಿರುವಾಗ ಅವರು ಅನುಭವಿಸಿದ ಬಾಧೆ, ಟಾರ್ಚರ್ ಅವರೆಲ್ಲವನ್ನು ಮರೆತು ಬೈಬಲ್ ಹೇಳ್ತದೆ, ಅವರು ಅನ್ಯ ಜನರೊಟ್ಟಿಗೆ ಸೇರಿ, ಇತರ ಜನರೊಟ್ಟಿಗೆ ಸೇರಿ ದೇವರಿಗೆ ಗುಣುಗುಟ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಓಕೆ, ಅವರೊಟ್ಟಿಗೆ ಸೇರಿ ಇವರು ಗುಣುಗುಟ್ಟಿದರು. ಯಾಕೆ? ಅವರ ಮೈಂಡ್ ಈ ಬಿಟ್ಟೆ ಮೆಂಟಾಲಿಟಿಯಿಂದ, ಸರ್ವೆಂಟ್ ಮೆಂಟಾಲಿಟಿಯಿಂದ ಬಿಡುಗಡೆ ಆಗಲಿಲ್ಲ. ಇವತ್ತು ನೀವು ದೇವರ ಮಕ್ಕಳಾಗಿದ್ದೀರಿ. ಇವತ್ತು ನಮ್ಮ ಮನಸ್ಸು ಕ್ರಿಸ್ತನಲ್ಲಿ ನೂತನವಾಗಬೇಕು. ನಾವು ದೇವರ ಮಕ್ಕಳಾಗಿದ್ದೇವೆ. ಇವತ್ತು ನಾವು ದೇವರ ಮಕ್ಕಳಾಗಿದ್ದು ದೇವರ ಕೃಪೆಯಿಂದ. ನಾವು ಅದಕ್ಕೆ ಅಪೊಸ್ತಲರು ಹೇಳ್ತಾರೆ, ನಾವು ಮನುಷ್ಯ ಜ್ಞಾನವನ್ನು ಬಳಸದೆ ದೇವರ ಕೃಪೆಯನ್ನು ಆಶ್ರಯಿಸಿಕೊಂಡು ಪವಿತ್ರಾತ್ಮವನ್ನು ಅದೇ ರೀತಿ ನಿಷ್ಕಪಟತ್ವ ಉಳ್ಳವರಾಗಿ ನಿಮ್ಮ ಮಧ್ಯದಲ್ಲಿ ಇರುವೆವೆಂದು ನಮ್ಮ ಮನಸ್ಸು ಯಾವಾಗಲೂ ನಮಗೆ ಸಾಕ್ಷಿ ಹೇಳುತ್ತದೆ. ಅದರ ಅರ್ಥ ಪವಿತ್ರಾತ್ಮ ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡುತ್ತಾನೆ. ನಾವು ದೇವರ ಮಕ್ಕಳಾಗಿದ್ದೇವೆ, ನಾವು ದೇವರ ಪುತ್ರರಾಗಿದ್ದೇವೆ, ನಾವು ದೇವರ ಮಕ್ಕಳು. We are the sons of God. ನಾವು ದೇವರಿಗೆ ಕ್ರಿಸ್ತನಲ್ಲಿ ಮಕ್ಕಳಾಗಿದ್ದೇವೆ. He is our father. ಆತ ನಮ್ಮ ತಂದೆ. ಪ್ರೇರೆ, ಹಾಡುಗಳನ್ನು ಹಾಡುವಾಗ ಮಾನುಷಿಕ ಬುದ್ಧಿಯಿಂದ ಹಾಡಬೇಡ್ರಿ, ಮನುಷ್ಯ ಜ್ಞಾನದ ಹಾಡುಗಳನ್ನು ಹಾಡಬೇಡ್ರಿ, ಆತ್ಮ ಸಂಬಂಧವಾದ ಹಾಡುಗಳನ್ನು ಹಾಡ್ರಿ. ಇಲ್ಲಿ ಅಪೊಸ್ತಲ ಪೌಲ್ ಹೇಳ್ತಾನೆ, ಕೊಲೊಸ್ಸೆಯರಿಗೆ ಬರೆದ 3ನೇ ಅಧ್ಯಾಯ 16-17 ವಚನದಲ್ಲಿ ಹೇಳ್ತಾನೆ, ಕ್ರಿಸ್ತನ ವಾಕ್ಯವು ಸಮೃದ್ಧಿಯಾಗಿ ನಿಮ್ಮಲ್ಲಿ ವಾಸ ಮಾಡಲಿ, ಸಕಲ ಜ್ಞಾನದಿಂದ ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿರಿ, ಕರ್ತನ ಕೃಪೆಯನ್ನು ನೆನೆಸಿಕೊಂಡವರಾಗಿ. ಸರ್ವೆಂಟ್ ಮೆಂಟಾಲಿಟಿ ಅಲ್ಲ, ಕರ್ತನ ಕೃಪೆಯಿಂದ ನೀವು ದೇವರ ಮಕ್ಕಳಾಗಿದ್ದೀರಿ, ಪುತ್ರರಾಗಿದ್ದೀರಿ. ಕರ್ತನ ಕೃಪೆಯನ್ನು ನೆನೆಸಿಕೊಂಡವರಾಗಿರಿ. ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ದೇವರಿಗೆ ನಿಮ್ಮ ಹೃದಯದಲ್ಲಿ ಗಾನ ಮಾಡಿರಿ. Praise God. ಕ್ರಿಸ್ತನ ವಾಕ್ಯ ಸಮೃದ್ಧಿಯಾಗಿ ವಾಸುದಂದರೆ ನಿಮಗೆ ಪ್ರಕಟವಾಗುವುದು, ನಿಮ್ಮ ಒಳಗೆ ಅದು ಓಪನ್ ಆಗುವುದು, ನಿಮ್ಮ ಒಳಗೆ ರೆವಲೇಷನ್ ಆಗುವುದು. ಕ್ರಿಸ್ತನಲ್ಲಿ ನೀವು ಯಾರು? ದೇವರ ಮಕ್ಕಳು. ಕ್ರಿಸ್ತನಲ್ಲಿ ಯಾರು? ದೇವರ ಪುತ್ರರು. ಕ್ರಿಸ್ತನಲ್ಲಿ ದೇವರು ಏನಾಗಿದೆ? ತಂದೆಯಾಗಿದ್ದಾನೆ. ಕ್ರಿಸ್ತನಲ್ಲಿ ಯಾರಾಗಿದೆ? ನಾವು ಕ್ರಿಸ್ತನ ದೇಹವಾಗಿದೆ. ಕ್ರಿಸ್ತನಲ್ಲಿ ಯಾರಾಗಿದೆ? ನಾವು ಜಯಶಾಲಿಗಳು. ಕ್ರಿಸ್ತನಲ್ಲಿ ನಾವು ನೂತನ ಸೃಷ್ಟಿಗಳು. ಕ್ರಿಸ್ತನಲ್ಲಿ ನಾವು ನೀತಿವಂತರು. ಕ್ರಿಸ್ತನಲ್ಲಿ ನಾವು ಪರಿಶುದ್ಧನಾದ ದೇವರಿಗೆ ಪರಿಶುದ್ಧನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಕ್ರಿಸ್ತನಲ್ಲಿ ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ನಮ್ಮ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನ ಬಾಸುಂಡೆಗಳಿಂದ ನಮಗೆ ಗುಣ ಆಗ್ತದಲ್ಲ, ಗುಣ ಆಯಿತು. Thank God I am healthy. ಯಾವಾಗ ಈ ಸತ್ಯಾಂಶಗಳು ನಿಮ್ಮ ಆತ್ಮದೊಳಗೆ ಪ್ರವೇಶಿಸ್ತವೆ, ನೀವು ಮನುಷ್ಯ ಜ್ಞಾನವನ್ನು ಆಧಾರ ಮಾಡಿಕೊಳ್ಳುವುದಿಲ್ಲ, ಕರ್ತನ ಕೃಪೆಯನ್ನು ಆಧಾರ ಮಾಡಿಕೊಳ್ತೀವಿ. ಕರ್ತನ ಕೃಪೆ ಅದು ಆತನ ಪ್ರಕಟಣೆ. It's the revelation.
ಪ್ರೇರೆ, ಆದ್ದರಿಂದ ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಈ ಪ್ರಕಟಣೆಯನ್ನು ಹೊಂದಿಕೊಳ್ಳಿರಿ, ಕರ್ತನ ಕೃಪೆಯನ್ನು ಆಶ್ರಯಿಸಿಕೊಳ್ಳಿರಿ. ಕೃಪೆ ಅಂದರೆ ಕೇವಲ ವರ್ಡ್ ಅಲ್ಲ. ಆ ಕೃಪೆಯನ್ನು ನೀವು ಮಾನುಷಿಕ ಬುದ್ಧಿಯಿಂದ ಅರ್ಥ ಮಾಡಿಕೊಂಡ್ರೆ ನಿಮ್ಗೆ ಅರ್ಥ ಆಗುವುದಿಲ್ಲ. ಅನೇಕರಿಂದ ಕೃಪೆ ಅಂತ ಹೇಳಿದ್ರೆ ಪಾಪಕ್ಕೆ ಲೈಸೆನ್ಸ್ ಕೊಡುವುದು. ನೋ, ಕೃಪೆ ನಿಮ್ಮ ಪಾಪದ ಸ್ವಭಾವವನ್ನು ತೆಗೆದು ನೂತನ ಸ್ವಭಾವವನ್ನು ನಿಮ್ಮಲ್ಲಿ ಹುಟ್ಟಿಸ್ತದೆ. This the grace. ನೀವು ಮಾನುಷಿಕ ಬುದ್ಧಿಯಿಂದ ಕೃಪೆಯನ್ನು ತಿಳಿದ ಕಾರಣ ನಿಮಗೆ ಅದು ಅರ್ಥ ಆಗಲಿಲ್ಲ. ಅದಕ್ಕೆ ಬೈಬಲ್ ಹೇಳ್ತದೆ, ನಾನು ಮಾನುಷಿಕ ಬುದ್ಧಿಯನ್ನು, ಮನುಷ್ಯ ಜ್ಞಾನವನ್ನು ಆಧಾರ ಮಾಡಿಕೊಳ್ಳದೆ ದೇವರ ಕೃಪೆಯನ್ನು ಆಧಾರ ಮಾಡಿಕೊಂಡು, ಕೃಪೆಯಿಂದ ನಾನು ಪರಿಶುದ್ಧನು, ಕೃಪೆಯಿಂದ ನಾನು ನಿಷ್ಕಪಟಿಯು ಉಳ್ಳವನು ಆಗಿ ಇರುವೆನೆಂದು ನಮ್ಮ ಮನಸ್ಸು ಯಾವಾಗಲೂ ನಮಗೆ ಸಾಕ್ಷಿ ಕೊಡ್ತದೆ. ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time, call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. Salvation is a greatest gift. Will pray. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಕ್ರಿಸ್ತನಲ್ಲಿ ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ. ಕ್ರಿಸ್ತನಲ್ಲಿ ನಿಮ್ಮ ಹಳೆಯ ಮನುಷ್ಯನು ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಪುನರುತ್ಥಾನಾಗಿದ್ದಾನೆ. ಕ್ರಿಸ್ತನಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿ ನಾನು ಆಸನಾರೂಢನಾಗಿದ್ದೇನೆ. ಸಕಲ ರಾಜ್ಯತ್ವ, ಅಧಿಕಾರ, ದೊರೆತನಗಳ ಮೇಲೆ ನಾನು ಆಳುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಜಯದಲ್ಲಿ, ಸಮಾಧಾನದಲ್ಲಿ, ಪ್ರೀತಿಯಲ್ಲಿ ನಡೆಯುವನಾಗಿದ್ದೇನೆ. Thank you Lord for the anointing. Thank you Lord for the grace and favour and protection of God. In Jesus name, amen, amen. Okay, ಇದೇ ತಿಂಗಳು 31ನೇ ತಾರೀಕು, ಮಾರ್ಚ್ 31ನೇ ತಾರೀಕು ಕ್ಯಾಂಪಸ್ ಕ್ರೂಸೇಡಲ್ಲಿ ಬೆಂಗಳೂರಲ್ಲಿ ಒಂದು ದಿನದ ಕೂಟವನ್ನು ನಾವು ಇಟ್ಟಿದ್ದೇವೆ. ಒನ್ ಡೇ, ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ. ಒಂದು ವೇಳೆ ನೀವು ಬರಲಿಕ್ಕೆ ಇಷ್ಟಪಡ್ತೀರಿ, ರಿಜಿಸ್ಟರ್ ಮಾಡಿ. ಅಲ್ಲಿ QR code ಇದೆ ಸ್ಕ್ರೀನಲ್ಲಿ, ಅದಕ್ಕೆ ನೀವು ರಿಜಿಸ್ಟರ್ ಮಾಡಿ. ಎಷ್ಟು ಜನ ಬರ್ತೀರಿ, ನಿಮ್ಮ ಹೆಸರು, ಮತ್ತು ನಿಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಸ್ಕ್ರೀನಲ್ಲಿ ನಂಬರ್ ಇದೆ. ಆ ನಂಬರಿಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಹಾಕಿ, ವಾಟ್ಸಪ್ ಮೆಸೇಜ್ ಮಾಡಿ, ನಾವಿಷ್ಟು ಜನ ಬರ್ತೇವೆ, ನಿಮ್ಮ ಹೆಸರು. ಓಕೆ, ಬೇಗ ರಿಜಿಸ್ಟರ್ ಮಾಡಿ. You bless. Okay, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರಿಗೋಸ್ಕರ ಪ್ರಾರ್ಥಿಸ್ತೇನೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ಲಿ ನೀವು ಮರುಪ್ರಸಾರವನ್ನು ನೀವು ಕೇಳ್ಬೋದು, ವರ್ಡ್ ಆಫ್ ವಿಕ್ಟ್ರಿ. ಅದರಲ್ಲಿ ಸಂಜೆ 7:15ರಿಂದ 8 ಗಂಟೆ ತನಕ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ. Okay, you are bless. Jesus loves you. Amen.